ಕಡೆನೂ ಕಾರ್ಯಕ್ರಮ ಮಾಡಿದೀವಿ ತಮ್ಮ, ಗೋಕಾಕದ ಊರಾಗೂ ಮಾಡಿದೀವು, ಹೌದಿಲ್ಲ?
ಹಾ ಹಾ.
ಆದ್ರ ದಯವಿಟ್ಟು ಕಲಾವಿದ್ರು ಎಲ್ಲಾರು ಹಿರಿಯರು ಶಾನ್ಯಾರದ್ರಿ, ಚಂದದಿಂದ.
ಹಾ ಹಾ. ಹಾ ಹಾ.
ನಾವೇನು 2 ತಾಸುಗಟ್ಲೆ ಹೇಳುದು ಇಲ್ಲೇನು ಹೇಳಿಕೆ ಮಾಡ್ಲಕ್ ಬಂದಿಲ್ಲ.
ಹಾ ಹಾ.
ನಮ್ಮಲ್ಲಿ ಏನು ಹೇಳಿಕೆನೂ ನೀ ಬ್ಯಾಡ ಅಂದ್ರ ಇನ್ನೊಮ್ಮೆ ಹೇಳಿಕೆನೂ ಬ್ಯಾಡ.
ಹಾ, ಹಾ ಹಾ.
ಆದ್ರನು ಪಾಯ ಹಾಕಬೇಕಾದ್ರ
ಹೆಂಗ?
ಬಡ್ಡ್ಯಾಗ ಪಾಯ ಹಾಕ್ಬೇಕಾದ್ರ ತಮ್ಮ, ಪಾಯ ಮ್ಯಾಗ ಸ್ಲಾಪ್ ಉಗಿಲಕ್ಕ ನಡಿತೈತಿ.
ಪಾಯ ಪಚ್ಚಿ ಬೇಕಲ್ಲ. ನಡೀತದ.
ಬೇಕಂದ್ರ ಸ್ಲಾಪ್ ಉಗಿ, ಬೇಕಂದ್ರ ಗಾಡಿ ಕಟ್ಕೋ ಸಾದಾ.
ಹಾ ಹಾ, ಬಡ್ಡ್ಯಾಗ ಪಾಯ ಪಚ್ಚಿ ಬೇಕು.
ಪಾಯ ಪಚ್ಚಬೇಕು.
ಹಾ ಹಾ.
ಪಾಯ ಪಚ್ಚಿರ್ಲಿಲ್ಲ ಅಂದ್ರ ಮ್ಯಾಗ ಸ್ಲಾಪ್ ಹೋಗದಂಗ ಆಗ್ಬಾರ್ದು.
ಹಂಗೆ ಹಂಗ ಎಟ್ ಮೇಡಿ ಹೋಗದ ಮ್ಯಾಗ ಸ್ಲಾಪ್ ಹೋಗದಂಗ ಆಗ್ತೈತೆ ಅದು.
ಹ್ಞೂ, ಗೊಲ್ಬಾವಿ ರೇಖಾಬಾಯಿ ಹಂಗ್ ಮಾಡ್ತಾಳು ಹೆಂಗ್ ಮಾಡ್ತಾಳು ನೋಡುಲ್ಲ.
ಹಾ ಹಾ.
ಯಾಕಂದ್ರ ತಮ್ಮ, ಇಲ್ಲಿ ಲಾಸ್ಟ್ ಬಹಳ ಮಂದಿ ಅಭ್ಯಾಸಿಕರು ಅದಾರ ತಮ್ಮ.
ಹೆಂಗ? ಅದಾರ ಅದಾರು.
ಎಲ್ಲಾ ಅಭ್ಯಾಸ ಮಾಡಿ ನೋಡ್ಕೊಂಡಾರು.
ಹಾ ಹಾ.
ಎಲ್ಲಾರಿಗೆ ನೋಡುನು ಹೆಂಗ್ ಹೆಂಗ್ ತಿಳಿದೈತಿ.
ಹಾ ಹಾ.
ಇವರು ಅಭ್ಯಾಸ ಮಾಡಿದವರು ಬಂದಾರು ಹಿರಿಯರ. ನಮ್ಮ ಗೊಲಬಾವಿ ರೇಖಾಬಾಯಿ ಅಂದ್ರ ಸಾದಾ ಅಲ್ಲ.
ಅಲ್ಲ ಅಲ್ಲ.
ನೋಡೋಣ ತಮ್ಮ ಹೆಂಗ್ ಹೆಂಗ್ ಹೇಳ್ತಾಳ.
ಹಾ.
ಏ ನಮ್ಮ ಸಿದ್ಧ ಸಾಧುರಿಗೆಲ್ಲ ಇದ್ದ ದೇವರ ಇದ್ದಂತೆ.
ಹೌದ್ ಹೌದ.
ಇಂಥ ಬುದ್ಧಿಗೇಡಿಗಳಿಗೆ ದೇವರು ಇದ್ದ ದ್ಯಾವೂರ.
ಏನಾತವಾಗ?
ನಾವು ನಿದ್ದಿಗಣ್ಣಾಗಿದ್ದೇವು, ನಮ್ಗ ಸಿಕ್ಕಿಲ್ಲ ಊರ.
ಹೌದ್ ಹೌದ.
ನಾವು ಖುದ್ದು ಅಥಣಿ ತಾಲೂಕ ಬಾಳಿಗೇರಿ ಊರ. ಏ ಭಕ್ತವಾರ ಮಾಡಿದ ಕವಿ ಬಲ್ಲವರಿಗೆ ಬಹಳ ಸವಿ.
ಹೌದ್ ಹೌದ.
ಕೇಳ ಜ್ಞಾನಿಗೆ ಬಹಳ
ದುಸ್ತರ.
ದೇಶಕ್ಕ ಎಳಮೇಲೆ ಝಾವೇರ. ಗಾಲಿಬ್ ಸಾಬ ಪೀರ ತಂದೆಯ ಸಾರ.
ಏನ್ ಮಾಡ್ಯಾರ?
ರಿದ್ದಿ ಬೋತಿಗೆ. ತಿದ್ದಿ ಹೇಳರು ಶ್ರೀ ಗುರು ಸಿದ್ಧಿಗೆ.
ಹೌದ್ ಹೌದ.
ಗೊಲಬಾವಿ ಸಿದ್ಧಿಗೆ.
ಭೀಮು ಬಸಯ್ಯ ಜೋಡಿಲೆ ಹಾಡವರು ಗಿರ್ಮಲ್ ಕವಿಗಾರ. ಬಾಬಣ್ಣ ವೇದ ಓದವ ಗಾದಿಗೆ ಗಾದಿಗೆ ವೇದವಾದಿ ಹೇಳಿದ ವಾದಿಗೆಯ ಹೆಣ್ಣು ವಾದಿಗೆ ಹೆಣ್ಣವಾದಿಗೆ ಹೆಣ್ಣವಾದಿಗೆ. ಕಂದೋ ರಾಮಸಿಂಗ ವಂದನ ಮಾಡಿ ಹೇಳತಾರು, ಅವರು ವಂದನ ಮಾಡಿ ಹೇಳ್ತಾರು. ನೋಡ ವಂದನ ಮಾಡಿ ವಂದನ ಮಾಡಿ ಹೇಳತಾರು. ಏಕಂದ ರಾಮ್ ಸಿಂಗ್ ಬಂದು
ಏನ್ ಮಾಡ್ತಾರ?
ವಂದನ ಮಾಡಿ ಹೇಳತಾರು.
ಏನ್ ಹೇಳ್ತಾರು?
ಈಗ ಸಂದ ಸಂಧಿ ದೇವರಂತೂ ತುಂಬಿಕೊಂಡಣ. ನೋಡ ದೇವರಂತ ನಡ್ಕೊಂಡವಂಗ ಸಿಕ್ಕೇ ಸಿಗ್ತಾನ. ಈ ದೇವ್ರ ಸಿಕ್ಕರ ಸಿಗಲಿ, ಸಿಗಲಾರದೆ ಇರಲಿ, ಪರ ದೇವ್ರ ಮೇಲೆ ಭಕ್ತಿ ನಮ್ದು ಜನ್ಮ ಇರ್ತಾನ.
ಹೌದಾ? ಯಾರ ಮೇಲೆ ಭಕ್ತಿ ನಮ್ದು ಜನ್ಮ
ಬಾಗಣ ರಾಜ ಸದಾ ನಿನ್ನ ಪೂಜಾ, ಓಂ ಗಣ ರಾಜ ಸದಾ ನಿನ್ನ
ನಿನ್ನ ಪೂಜಾ ಬಾಗಣರ ಯಾಸದ ನಿನ್ನ ಪೂಜಾ ಓಂ ಗಣರ ಯಾಸದ ನಿನ್ನ ಪೂಜಾ.
ಓಂ ಗಣರಾಜ ಸದಾ ನಿನ್ನ ಪೂಜಾ, ಬಾಗಣ ರಾಜ ಸದಾ
ನಿನ್ನ ಪೂಜಾ. ಓಂ ಗಣರಾಜ ಸದಾ ನಿನ್ನ ಪೂಜಾ. ಓ ಗಣರಾಜ ಸದಾ ನಿನ್ನ ಪೂಜಾ.
ಏ ಕಾಲ್ಗ್ಯಾಜಿ ಹಾಲಗಡಗ ಕಂಕಣ,
ಹೌದ್ ಹೌದಾ.
ಏ ಕಾಲ್ಗ್ಯಾಜಿ ಹಾಲಗಡಗ ಕಂಕಣ, ತೋಳ ಬಂದಿಗೆ ಬಿಂದು ಒಡ್ಯಾನ.
ಹೌದ್ ಹೌದು.
ತೋಳ ಬಂದಿಗೆ ನೋಡ, ತೋಳ ಬಂದಿಗೆ ಬಿಂದು ಒಡ್ಯಾನ. ದಿಮಿ ದಿಮಿ ಮದ್ದಲೆ ನುಡಸುವೆ ವಾದ್ಯದಲ್ಲಿ ಬಾರು, ದಿಮಿ ದಿಮಿ ಮದ್ದಲೆ ನುಡಸುವೆ ವಾದ್ಯದಲ್ಲಿ.
ಮೊದಲ ನುಡಸುವೆ ವಾದ್ಯದಲ್ಲಿ, ಮೊದಲ ನುಡಸುವೆ ವಾದ್ಯದಲ್ಲಿ ಬಾರೋ ಗಣರಾಜ ಸದಾ ನಿನ್ನ ಪೂಜಾ. ಓ ಗಣರಾಜ ಸದಾ ನಿನ್ನ ಪೂಜಾ.
ಏ ಅಷ್ಟಗಂಧ ನಿಷ್ಠಾಲೆ ದರಸಿಯ, ಏ ಅಷ್ಟಗಂಧ ನಿಷ್ಠಾಲೆ ದರಸಿಯ, ಪೂಜೆ ಮಾಡುವೆ ನಾನೆನ್ನ ಸ್ಮರಸಿ.
ಹೌದ್ ಹೌದ.
ಪೂಜೆ ಮಾಡುವೆನು ಈಗ, ಪೂಜೆ ಮಾಡುವೆ ನಾನೇನ ಸ್ಮರಸಿ. ಮುರುಗಿ ಸ್ವಾಂಡಿ ಮುರಳೀಧರನೇ ಮುಕುಂದನೆ ಬಾರು, ಮುರುಗಿ ಸ್ವಾಂಡಿ ಮುರಳೀಧರನೇ ಮುಕುಂದನೆ.
ಮುರಳೀಧರನೇ ಮುಕುಂದನೇ ಬಾರ, ಮುರಳೀಧರನೇ ಮುಕುಂದನೇ ಬಾರ ಗಣರಾಜ ಸದಾ ನಿನ್ನ ಪೂಜಾ. ಓ ಗಣರಾಜ ಸದಾ ನಿನ್ನ ಪೂಜಾ.
ಏ ದೇಶದೊಳು ಎಳ ಮೇಲಿಯ,
ಹೌದ್ ಹೌದ.
ಏ ದೇಶದೊಳು ಎಳ ಮೇಲಿಯ, ವಾಸದಿಂದ ಇರ್ತಾನಲ್ಲಿ.
ಹೌದ್ ಹೌದು.
ಏ ವಾಸದಿಂದ ವಾಸದಿಂದ ಇರ್ತಾನಲ್ಲಿ. ಭೀಮು ಬಸನ ಗಾಯನ ಕೇಳಿ ವಾದ್ಯದಲ್ಲಿ ಬಾರು, ಭೀಮು ಬಸನ ಗಾಯನ ಕೇಳಿ ವಾದ್ಯದಲ್ಲಿ.
ಗಾಯನ ಕೇಳಿ ವಾದ್ಯದಲ್ಲಿ ಗಾಯನ ಕೇಳಿ ವಾದ್ಯದಲ್ಲಿ ಬಾರ ಗಣರಾಜ ಸದಾ ನಿನ್ನ ಪೂಜಾ. ಓ ಗಣರಾಜ ಸದಾ ನಿನ್ನ ಪೂಜಾ.